ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋದ ಮೂಲಕ ಉತ್ತರ ಕರ್ನಾಟಕದ ಫೇಮಸ್ ಕಡಲೆ ಹಿಟ್ಟಿನ ಜುಣಕವನ್ನು ಹೇಗೆ ಮಾಡೋದು ಅಂತೇಳಿ ಕಲಿಸ್ಕೊಡ್ತೀನಿ. ನಮ್ಮೂರಲ್ಲಂತೂ ತುಂಬ ಫೇಮಸ್ ಆಗಿರುವಂತಹ ಒಂದು ಡಿಶ್ ಇದು. ಬನ್ನಿ, ಕಡಲೆ ಹಿಟ್ಟಿನ ಜುಣಕವನ್ನು ಮಾಡಲಿಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ ನೋಡೋಣ. ಕಡಲೆ ಹಿಟ್ಟಿನ ಜುಣ್ಕ ಮಾಡೋದಕ್ಕೆ ನಾನು 1 ಕಪ್ನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಂದರೆ ಒಂದು 1/4 ಕೆಜಿಗಿಂತ ಸ್ವಲ್ಪ ಕಡಿಮೆ ಇದೆ ಅಷ್ಟೇ. ಒಂದು 2 ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಒಂದು ಟೊಮೆಟೊವನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಹಾಗೆಯೇ ಹಸಿಮೆಣ್ಸಿಕಾಯಿ ಪೇಸ್ಟು, ಉಪ್ಪು, ಹಸಿ ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ದೀನಿ. ಇವಿಷ್ಟನ್ನು ಬಳಸಿಬಿಟ್ಟು ನಾವಿವತ್ತು ಕಡಲೆ ಹಿಟ್ಟಿನ ಜುಣ್ಕವನ್ನು ಮಾಡೋಣ. ಮೊದಲಿಗೆ ಒಂದು ಬಾಣಲಿಯಲ್ಲಿ ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಳ್ಳೋಣ. ಹಸಿಮೆಣ್ಸಿಕಾಯಿ ಹಿಂಡಿ ಅಥವಾ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ನಾನು ಈ ರೆಸಿಪಿಗೆ ಬಳಸ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಿಂಡಿ ಮಾಡಲಿಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಹಿಂಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕಾದಿರುವಂತಹ ಎಣ್ಣೆಗೆ ಒಗ್ಗರಣೆ ಹಾಕೋಣ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಹಾಗೆಯೇ ಸ್ವಲ್ಪ ಇಂಗನ್ನು ಹಾಕಿದರೆ ಚೆನ್ನಾಗಿರುತ್ತೆ. ಇವಾಗ ಸಾಸಿವೆ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈಗ 2 ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಅಥವಾ ನಿಮಗೆ ಕರಿಬೇವು ಈ ಥರ ಎಕ್ಸ್ಟರ್ನಲ್ ಬೇಡ ಅಂತಂದರೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೊಬೋದು. ನಾನಿಲ್ಲಿ ಜಜ್ಜಿರುವಂತಹ ಬೆಳ್ಳುಳ್ಳಿನ ಹಾಕಿದ್ದೀನಿ, ಚೆನ್ನಾಗಿ ಕಂಪಾಗಿ ಬರುತ್ತೆ ಅಂತೇಳಿ. ಈರುಳ್ಳಿ ಇವಾಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದಕ್ಕೆ ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಗೆಯೇ ಉಪ್ಪನ್ನು ಕೂಡ ಹಾಕೋಣ. ಕಡಲೆ ಹಿಟ್ಟಿನ ಜುಣಕವನ್ನು ನಾವು ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಹಾಗೆ ಅನ್ನದ ಜೊತೆ ಕೂಡ ಉಣ್ಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಹೆಚ್ಚಾಗಿ ಈ ಥರ ಕಡಲೆ ಹಿಟ್ಟಿನ ಪಲ್ಯವನ್ನು ಫಂಕ್ಷನ್ಗಳಲ್ಲಿ ಅಥವಾ ಸಂಕ್ರಾಂತಿ ಹಬ್ಬಕ್ಕಂತೂ ತಪ್ಪದೆ ಮಾಡೇ ಮಾಡ್ತೀವಿ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಟೊಮೊಟೊ ಹಣ್ಣನ್ನು ಹಾಕೋಣ. ಹೆಚ್ಚು ಹುಳಿ ಅವಶ್ಯ ಇಲ್ಲದೆ ಇರೋದ್ರಿಂದ ನಾವು ಇದಕ್ಕೆ ಒಂದು ಟೊಮೆಟೊವನ್ನು ಹಾಕ್ಕೊಂಡ್ರೆ ಸಾಕಾಗತ್ತೆ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚಾಗಿ ಕಡಲೆ ಹಿಟ್ಟಿನ ಜುಣಕದ ಪಲ್ಯವನ್ನು ಹೆಚ್ಚಾಗಿ ಮಾಡ್ತೀವಿ. ಹಾಗೆಯೇ ಇದನ್ನೇ ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ವಿ ಅಂದರೆ ನಾವು ಇದನ್ನು ಕೊರದ ಹಿಟ್ಟಿನ ಪಲ್ಯ ಅಂತ ಹೇಳಿ ಕೂಡ ಕರಿತೀವಿ. ಸಂಕ್ರಾಂತಿ ಹಬ್ಬಕ್ಕೆ ಹಾಗೆ ಫಂಕ್ಷನ್ಗಳಲ್ಲಿ ಈ ಥರ ರೆಸಿಪಿನ ನಾವು ರೊಟ್ಟಿಗೆ ಅಥವಾ ಚಪಾತಿಗೆ ಕೂಡ ಮಾಡ್ಕೊತೀವಿ. ಇನ್ನು ಯಾರಿಗಾದರೂ ಬುತ್ತಿ ಊಟವನ್ನು ಕಳಿಸ್ಬೇಕಾದ್ರೆ ಬಾಣಂತಿ ಊಟ ಹೀಗೆ ಅಥವಾ ಗರ್ಭಿಣಿಯರಿಗೆ ಊಟ ಕೂಡ ತವ್ರ ಮನೆಯಿಂದ ಕಟ್ಕೊಂಬರ್ತಾರೆ. ಅವಾಗ ಕೂಡ ನಾವು ಈ ಥರ ಕಡಲೆ ಹಿಟ್ಟಿನ ಜುಣ್ಕ ಅಥವಾ ಕಡಲೆ ಹಿಟ್ಟಿನ ಪಲ್ಯ, ಹರದಿನಸಿನ ಪಲ್ಯ ಕೂಡ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ನಾವು ಹೆಚ್ಚಾಗಿ ಮಾಡ್ತೀವಿ. ಇವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕ್ಕೊತಾ ಇದ್ದೀನಿ. ನಾವು ಹಿಂಡಿ ಅಂತೇಳಿ ಕರಿತೀವಿ. ಹಿಂಡಿನ ಚೆನ್ನಾಗಿ ಕೈಯಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಅಂಗಡಿಯಲ್ಲಿ ತರುವಂತಹ ಕಡಲೆ ಹಿಟ್ಟಿಗಿಂತ ನಾವು ಮನೆಯಲ್ಲೇ ಕಡಲೆ ಕಾಳನ್ನು ಬೀಸಿ ಕಡಲೆ ಪುಡಿ ಮಾಡ್ಕೊತೀವಲ್ಲ ಅಥವಾ ಕಡಲೆ ಹಿಟ್ಟನ್ನು ಮಾಡ್ಕೊತೀವಲ್ಲ, ಅದರಲ್ಲಿ ಈ ಥರ ಪಲ್ಯವನ್ನು ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಅಂಗಡಿ ಹಿಟ್ಟಲ್ಲೂ ಕೂಡ ಚೆನ್ನಾಗತ್ತೆ, ಬಟ್ ನಾವು ಮನೇಲೇ ಕಡಲೆಕಾಳನ್ನು ಬೀಸಿ ಮಾಡೋ ಹಿಟ್ಟಿಂದ ಕಡಲೆ ಹಿಟ್ಟಿನ ಜುಣುಕ ಹಾಗೆಯೇ ಕೊರ್ದು ಹಿಟ್ಟಿನ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಕೊರ್ದು ಹಿಟ್ಟಿನ ಪಲ್ಯ ಅಂತೂ ನಾವು ಒಂದಿನ ಅಥವಾ 2 ದಿನ ಇಟ್ಕೊಂಡು ತಿನ್ಬೋದು. ತುಂಬ ಟೇಸ್ಟ್ ಅಲ್ಟಿಮೇಟ್ ಆಗಿರುತ್ತೆ. ನನಗಂತೂ ತುಂಬ ಇಷ್ಟ ಅದು.
ಹಸಿ ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ವಲ್ಲ ಒಂದು ಕಾಲು ಕಪ್ನಷ್ಟು, ಅದನ್ನು ಇವಾಗ ಸೇರಿಸ್ಕೊತಾ ಇರೋಣ. ಹಸಿ ಕೊಬ್ಬರಿನ ನಾನು ಯಾಕೆ ಹಾಕ್ತಾ ಇದ್ದೀನಿ ಅಂತಂದರೆ ಟೇಸ್ಟ್ ತುಂಬ ಎನ್ಹ್ಯಾನ್ಸ್ ಆಗುತ್ತೆ. ಇದಕ್ಕೆ ಬೇಕಾದರೆ ನಾವು ಗಸಗಸೆ ಕೂಡ ಹುರ್ಕೊಂಡು ಹಾಕೊಬೋದು. ನಾನು ಗಸಗಸೆ ಹಾಕ್ತಾಯಿಲ್ಲ, ಹಸಿ ಕೊಬ್ಬರಿನ ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಚರಿಗೆಯಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಕುದಿಸ್ಕೊಂಡಾದಮೇಲೆ ನಾವು ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕ್ಕೊಬೇಕಾಗತ್ತೆ. ಇವಾಗ ನೀರು ಕುದೀತಾ ಇದೆಯಲ್ಲ, ಇವಾಗಲೇ ನಾವು ಇದಕ್ಕೆ ಉಪ್ಪು ಖಾರವನ್ನು ನೋಡ್ಕೊಬೇಕಾಗತ್ತೆ. ಕಡಲೆ ಹಿಟ್ಟು ಹಾಕಿದ ಮೇಲೆ ಹಾಕಲಿಕ್ಕೆ ಸರಿ ಆಗೋದಿಲ್ಲ, ಯಾಕಂತಂದರೆ ಅದು ಅಟ್ಸ್ತಲ್ಲ ಕುದಿಸ್ತಾ ಕುದಿಸ್ತಾ. ಹಾಗಾಗಿ ಇವಾಗ ನೀರು ಕುದಿಬೇಕಾದ್ರೆ ನಾವು ಉಪ್ಪು ಹಾಕಿ ಖಾರ ಕರೆಕ್ಟಾಗಿದೆಯಾ ಪರ್ಫೆಕ್ಟಾಗಿದೆಯಾ ನೋಡ್ಕೊಳ್ಳೋಣ. ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂಥೇಳಿ ಒಂದು ಕೈಯಲ್ಲಿ ಹಿಟ್ಟು ಉದುರಿಸ್ತಾ ಇದ್ದೀನಿ. ನೀವೇನು ಮಾಡಬೇಕು ಅಂತಂದರೆ ಒಂದು ಕೈಯಲ್ಲಿ ಹಿಟ್ಟು ಉದುರಿಸ್ಬೇಕು, ಹಾಗೆಯೇ ಮತ್ತೊಂದು ಕೈಯಲ್ಲಿ ಸೌಟಿಂದ ನೀವು ಹಿಟ್ಟನ್ನು ತಿರುವಾಡ್ಕೊತಾ ಬರಬೇಕು. ಯಾಕಂತಂದರೆ ನಾವು ಹಿಟ್ಟನ್ನು ಹಾಕ್ತಾ ಹಾಕ್ತಾ ಅಲ್ಲಲ್ಲಿ ನೀರಲ್ಲಿ ಗಂಟಾಗುವಂತಹ ಚಾನ್ಸಸ್ ಇರುತ್ತೆ. ಸೊ ಏನು ಮಾಡಬೇಕಂದ್ರೆ ಹಿಟ್ಟನ್ನು ಸ್ವಲ್ಪ ಸ್ವಲ್ಪವಾಗಿ ಉದುರಿಸ್ಬೇಕು, ಹಾಗೆ ಸೌಟಲ್ಲಿ ಚೆನ್ನಾಗಿ ತಿರುವಾಡ್ಕೊತಾ ಬರಬೇಕು. ನಾನಿಲ್ಲಿ ವಿಡಿಯೋ ಮಾಡ್ಕೊತ ನನಗೆ ಸರಿಯಾಗಿ ಹಾಕ್ಲಿಕ್ಕಾಗಿಲ್ಲ. ಇವಾಗ ನಾನು ಚೆನ್ನಾಗಿ ತಿರುವಾಡ್ಕೊತೀನಿ. ಸರಿಯಾಗಿ ತಿರುವಾಡಿಲ್ಲ ಅಂದರೆ ಅಲ್ಲಲ್ಲಿ ಗಂಟುಗಳು ಕೂಡ ಇರುತ್ತೆ, ಹಾಗೆ ಹಸಿ ವಾಸನೆ ಕ್ಲೀನಾಗಿ ಹೋಗೋದಿಲ್ಲ. ಕಡಲೆ ಹಿಟ್ಟನ್ನು ನಾವು ರೆಸಿಪಿ ಮಾಡಬೇಕಾದ್ರೆ ಯಾವಾಗಲೂ ಕೂಡ ನೀಟಾಗಿ ಹಸಿ ವಾಸನೆ ಹೋಗೋ ಥರ ಕುದಿಸ್ಬೇಕು, ಇಲ್ಲ ಅಂತಂದರೆ ತಿನ್ನಲಿಕ್ಕೆ ಸರಿ ಹೋಗೋದಿಲ್ಲ. ಇವಾಗ ಅಲ್ಲಲ್ಲಿ ಗಂಟುಗಳಾಗಿದೆಲ್ಲ ಅದನ್ನೆಲ್ಲ ಕೂಡ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ರಾತ್ರಿ ಟೈಮಲ್ಲಿ ಮನೆಯಲ್ಲಿ ಸಾರು ಮಾಡಲಿಕ್ಕೆ ಬೇಜಾರಾದರೆ ಅಥವಾ ದಿಢೀರ್ ಅಂತ ಹೇಳಿ ಅನ್ನಕ್ಕೆ ಈ ಥರ ನೀವು ಕಡಲೆ ಹಿಟ್ಟಿನ ಜುಣ್ಕವನ್ನು ಮಾಡಿಕೊಂಡು ತಿನ್ಬೋದು. ಒಂದ್ಸಲ ಮಾಡ್ಕೊಂಡು ತಿಂದ್ರಿ ಅಂದರೆ ನಿಮಗೆ ಟೇಸ್ಟ್ ತುಂಬ ಇಷ್ಟ ಆಗುತ್ತೆ, ಪದೇ ಪದೇ ಮಾಡಿಕೊಂಡು ತಿಂತೀರ. ಹಾಗೆಯೇ ನಾನು ಮಾಡ್ತಾ ಇರುವಂತಹ ವ್ಲಾಗ್ಸ್ಗಳು, ರೆಸಿಪಿಗಳು, ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗ್ತಾಯಿದ್ರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ನಿಮಗೆ ಮೆಂಬರ್ಶಿಪ್ ಅಂತ ಬಟನ್ ಕಾಣಿಸ್ತಾ ಇದೆಯಲ್ಲ, ಅದನ್ನು ಕೂಡ ಜಾಯಿನ್ ಮಾಡ್ಕೊಳ್ಳಿ. ಕಡಲೆ ಹಿಟ್ಟನ್ನು ಹಾಕಿ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಅವಾಗವಾಗ ಸೌಟ್ಲೆ ತಿರುವಾಡ್ಕೊತ ಇರಿ. ನಾನ್ ಸ್ಟಿಕ್ ಪ್ಯಾನಲ್ಲಿ ಮಾಡಿದರೆ ತಳ ಹತ್ತೋದಿಲ್ಲ, ಈ ಥರ ಬಾಣಲಿಲಾದರೆ ಸ್ವಲ್ಪ ತಳ ಹತ್ತೋಂಥ ಚಾನ್ಸಸ್ ಇರುತ್ತೆ. ಬಟ್ ಅವಾಗವಾಗ ಕೈ ಆಡ್ಕೊತ ಇದ್ವಿ ಅಂದರೆ ತಳ ಹತ್ತೋದಿಲ್ಲ. ಇವಾಗ ಇದು ಚೆನ್ನಾಗಿ ಕುದ್ದು ಒಂದು 15 ನಿಮಿಷ ಆಗಿದೆ. ಘಮ ಘಮ ವಾಸನೆ ಕೂಡ ಬರ್ತಾ ಇದೆ. ತುಂಬ ರುಚಿಯಾಗಿ ಉತ್ತರ ಕರ್ನಾಟಕದ ಕಡಲೆ ಹಿಟ್ಟಿನ ಜುಣ್ಕ ರೆಡಿಯಾಗಿದೆ. ಇದನ್ನು ಇವಾಗ ಸರ್ವಿಂಗ್ ಬೌಲಿಗೆ ತೆಗಿತೀನಿ. ಈ ರೆಸಿಪಿನ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ನೀವು ಕೂಡ ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ, ಹಾಗೆಯೇ ಹೇಗೆ ಬಂದಿತ್ತು ಅಂಥೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ, ಸರಿನಾ? ಈಗ ಉತ್ತರ ಕರ್ನಾಟಕದ ಫೇಮಸ್ ಕಡಲೆ ಹಿಟ್ಟಿನ ಜುಣ್ಕ ರೆಸಿಪಿ ರೆಡಿಯಾಗಿದೆ. ಕಡಲೆ ಹಿಟ್ಟಿನ ಪಲ್ಯ ಅಂತ ಕೂಡ ಕರೀತಾರೆ. ಇದನ್ನು ಒಂದು ಸರ್ವಿಂಗ್ ಬೌಲಿಗೆ ತೆಗಿತಾ ಇದ್ದೀನಿ. ಕಡಲೆ ಹಿಟ್ಟಿನ ಜುಣ್ಕ ರೆಡಿಯಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮಾಡ್ತಿರುವಂತಹ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ಗೆ ಬೇಕು. Thanks for watching my video. Thank you.